ಪದವೀಧರ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಆರರಿಂದ ತಯಾರಿ ಮಾಡಿಕೊಂಡು ಬಂದಿದ್ದು, ಪಕ್ಷ ಎರಡ್ ಸಾವಿರದ ಆರರಲ್ಲಿ ಸ್ಪರ್ಧಿಸಲಿಲ್ಲ. ಎರಡ್ ಸಾವಿರದ ಹನ್ನೆರಡರಲ್ಲಿ ಶಂಕರಮೂರ್ತಿ ವಿರುದ್ಧ ಅಲ್ಪ ಮತಗಳೊಂದಿಗೆ ಸೋಲು. ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾರು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಮತ ಪಡೆದಿದ್ದೆ ಎಂದು ಕಾಂಗ್ರೆಸ್ನ ಎಸ್ಪಿ ದಿನೇಶ್ ಹೇಳಿದ್ದಾರೆ.
ದಿನಗಳ
Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಬಾರಿಯೂ ಪಕ್ಷದ ಆಕಾಂಕ್ಷಿಯಾಗಿ ಅರ್ಜಿ ಸಲ್ಲಿಸಿದ್ದೇನೆ. ಪಕ್ಷದಿಂದ ಅಧಿಕೃತ ಹೆಸರು ಪ್ರಕಟವಾಗಬೇಕಾಗಿದೆ. ಆಯನೂರ್ ಮಂಜುನಾಥ್ ಮತ್ತು ನನ್ನ ಹೆಸರು ಎಐಸಿಸಿಗೆ ಹೆಸರು ಹೋಗಿದೆ ಎಂದು ಅವರು ತಿಳಿಸಿದರು. ಎರಡ್ ಸಾವಿರದ ಹನ್ನೆರಡರಿಂದ ಅರವತ್ಮೂರು ಸಾವಿರ ಮತ ಪಕ್ಷದಲ್ಲಿ ನೋಂದಣಿ ಆಗಿ ಮತವಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅರವತ್ತೈದು ಸಾವಿರ ಮತಗಳು ನೋಂದಣಿಯಾಗಿತ್ತು. ಈ ಬಾರಿ ಎಪ್ಪತ್ನಾಲ್ಕು ಸಾವಿರ ಮತಗಳು ನೋಂದಣಿಯಾಗಿದೆ. ಆರು ಜಿಲ್ಲಾ ಕ್ಷೇತ್ರಗಳು ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ಸೇರಲಿದೆ ಎಂದರು. ಆಯನೂರು ಮಂಜುನಾಥ್ ತಾನೇ ಅಭ್ಯರ್ಥಿ ಎಂದು ಘೋಷಿಸಿಕೊಂಡಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಎಸ್ಪಿ ದಿನೇಶ್, ಯಾರ ಹೆಸರು ಫೈನಲ್ ಆಗಿಲ್ಲ, ಯಾವ ಕಮಿಟ್ಮೆಂಟ್ ಕೆಪಿಸಿಸಿ ಮಾಡಿಕೊಂಡಿಲ್ಲವೆಂದು ಸ್ಪಷ್ಟಪಡಿಸಿದ್ದಾರೆ. ಕಾಂಗ್ರೆಸ್ನ ಮುಖಂಡರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಸಂದರ್ಭದಲ್ಲಿ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ತು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಮೂವತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೇವಲ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಗೆದ್ದಿದ್ರು. ಇಪ್ಪತ್ತೇಳು ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಶಾಸಕರಾಗಿ ಗೆದ್ದಿದ್ರು. ಹಾಗಾಗಿ ಅನಿವಾರ್ಯವಾಗಿ ಸೋಲನ್ನು ಕಾಣಬೇಕಾಯಿತು. ಆದರೆ ಸೋತರೂ ಕೂಡ ಎರಡ್ ಸಾವಿರದ ಹನ್ನೆರಡರ ಮತಗಳಿಗಿಂತ ಸುಮಾರು ಆರು ಸಾವಿರ ಹೆಚ್ಚು ಮತಗಳನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಪಡ್ಕೊಂಡಿದ್ದೆ. ಹತ್ತು ಸಾವಿರದ ನಾನೂರ ಎಂಬತ್ತು ಮತಗಳನ್ನ ಎರಡ್ ಸಾವಿರದ ಹನ್ನೆರಡರಲ್ಲಿ ಪಡೆದ್ರೆ ಹದಿನಾರು ಸಾವಿರದ ಒಂಬೈನೂರು ಚಿಲ್ಲರೆ ಮತಗಳನ್ನ ಎರಡ್ ಸಾವಿರದ ಹದಿನೆಂಟರಲ್ಲಿ ಪಡೆದುಕೊಂಡಿದ್ದೆ. ಒಂದು ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಎದುರು ಠೇವಣಿಯನ್ನು ಕೂಡ ಯಾರೂ ತಗೊಂಡಿರಲಿಲ್ಲ. ಈ ಚುನಾವಣೆಯನ್ನ ಅಷ್ಟು ಸೀರಿಯಸ್ ಆಗಿ ನಮ್ಮ ಪಕ್ಷ ಆಗಲಿ ಅಥವಾ ಯಾರೇ ನಮ್ಮ ಪಕ್ಷದ ನಾಯಕರುಗಳು ತೆಗೆದುಕೊಂಡಿರಲಿಲ್ಲ. ಅಂತ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಎರಡ್ ಸಾವಿರದ ಆರರಿಂದ ಈ ಕ್ಷೇತ್ರದಲ್ಲಿ ಓಡಾಡಿಕೊಂಡು ನಾನು ಒಂದು ನೆಲೆಗಟ್ಟನ್ನ ಹಾಕಿಕೊಂಡು ಬಂದಿದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ರಲ್ಲಿ ನಡೀತಕ್ಕಂಥ ಚುನಾವಣೆಗೆ ನಾನು ಆಕಾಂಕ್ಷಿಯಾಗಿ ಪಕ್ಷಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೇನೆ. ಒಂದು ವಿಶೇಷ ಅಂತಂದ್ರೆ ಎರಡ್ ಸಾವಿರದ ಹನ್ನೆರಡು ಮತ್ತು ಹದಿನೆಂಟರಲ್ಲಿ ಇಡೀ ರಾಜ್ಯದಲ್ಲಿ ಒಂದು ವರ್ಷ ಮುಂಚೆ ನನ್ನ ಹೆಸರನ್ನ ಅಧಿಕೃತವಾಗಿ ಘೋಷಣೆ ಮಾಡಿ ನನಗೆ ಓಡಾಡೋದಕ್ಕೆ ಪಕ್ಷ ಅವಕಾಶವನ್ನ ನೀಡಿತ್ತು. ಆದರೆ ಈ ಬಾರಿ ಐದು ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಕಾಂಗ್ರೆಸ್ ಪಾರ್ಟಿಯಿಂದ ಆಗೋಗಿದೆ. ಆದರೆ ನಂದೊಂದು ಮಾತ್ರ ಪೆಂಡಿಂಗ್ ಇದೆ. ನನ್ನ ಹೆಸರನ್ನ ಈಗ ಎ I C ಸಿಗೆ ಕಳಿಸ್ಕೊಟ್ಟಿದ್ದಾರೆ. ಬಹುಶಃ ತಮ್ಗೆಲ್ಲರಿಗೂ ಗೊತ್ತಿದೆ, ಬೇರೆ ಭಾರತೀಯ ಜನತಾ ಪಕ್ಷದಲ್ಲಿ ಗೆದ್ದಂಥವ್ರು ಇವತ್ತು ಕಾಂಗ್ರೆಸ್ಸಿಗೆ ಜೆ ಡಿ ಎಸ್ ಹೋಗಿ ಜೆ ಡಿ ಎಸ್ ಇಂದ ಕಾಂಗ್ರೆಸ್ಸಿಗೆ ಬಂದ ನಂತರದಲ್ಲಿ ಅವರು ಕೂಡ ಅರ್ಜಿನ ಜೊತೆ ಹಾಕಿದ್ರಿಂದ ಇಬ್ಬರ ಹೆಸರನ್ನ ಎ I C ಸಿಗೆ ಶಿಫಾರಸು ಮಾಡಲಾಗಿದೆ. ಕ್ಷೇತ್ರದ ವ್ಯಾಪ್ತಿ ಅತ್ಯಂತ ದೊಡ್ಡದು. ಐದು ಜಿಲ್ಲೆ ಮೂರು ತಾಲೂಕುಗಳು ಬರುತ್ತೆ. ಒಂದು ಕೊಡಗು ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, shivamogga ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ನ್ಯಾಮತಿ ಮತ್ತು ಚನ್ನಗಿರಿ ಮೂರು ತಾಲೂಕುಗಳು, ಮೂವತ್ತು ವಿಧಾನಸಭಾ ಕ್ಷೇತ್ರಗಳು, ಆರು ಲೋಕಸಭಾ ಕ್ಷೇತ್ರಗಳ ವ್ಯಾಪ್ತಿಯನ್ನು ಹೊಂದಿರತಕ್ಕಂಥದ್ದು. ಮುಂಚೆ ಎಲ್ಲ ಪ್ರಾರಂಭದಲ್ಲಿ ಕೇವಲ ಆರು ಸಾವಿರ, ಏಳು ಸಾವಿರ ಅಥವಾ ಹತ್ತು ಸಾವಿರ ನೋಂದಣಿಗಳಾಗ್ತಿತ್ತು. ಕಳೆದ ಎರಡು ಸಾವಿರದ ಹನ್ನೆರಡರಿಂದ ಈಚೆ ಸುಮಾರು ಅರವತ್ತು ಅರವತ್ತೈದು ಸಾವಿರ, ಎರಡು ಸಾವಿರದ ಹನ್ನೆರಡರಲ್ಲಿ ಅರವತ್ಮೂರು ಸಾವಿರ ಮತಗಳು ನಮ್ಮ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಂಡಿದ್ರು. ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಮಾರು ಅರವತ್ತೈದು ಸಾವಿರ ಮತಗಳಿತ್ತು. ಈ ಬಾರಿ ಈಗಾಗಲೇ ಸುಮಾರು ಎಪ್ಪತ್ನಾಲ್ಕು ಸಾವಿರ ಹೆಚ್ಚು ಮತಗಳು ನೋಂದಾವಣಿ ಆಗಿದೆ ಆರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ. ಪ್ರತಿ ಚುನಾವಣಾ ಸಂದರ್ಭದಲ್ಲಿ shivamogga ಜಿಲ್ಲೆಯಲ್ಲೇ ಅತಿ ಹೆಚ್ಚು ನೋಂದಾವಣಿ ಆಗ್ತಿತ್ತು. ಆದರೆ ಈ ಬಾರಿ ಹಾಗಿಲ್ಲ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಮಾನವಾಗಿ ನೋಂದಾವಣೆಯ ಪ್ರಕ್ರಿಯೆ ನಡೀತಾ ಇದೆ. ಮುಂಚೆ ಸೌತ್ ಕೆನರಾ ಸೈಡಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಸ್ವಲ್ಪ ನೋಂದಣಿ ಮಾಡ್ಕೊಳ್ತಾ ಇದ್ದಂತಹ ಒಂದು ಆಸಕ್ತಿ ಕಡಿಮೆ ಇತ್ತು. ಆದರೆ ಈ ಬಾರಿ ಅಲ್ಲೂ ಕೂಡ ಅತಿ ಹೆಚ್ಚಿನ ಆಸಕ್ತಿಯನ್ನ ತೋರಿ ಈ ನೋಂದಾವಣಿ ಪ್ರಕ್ರಿಯೆಯಲ್ಲಿ ಮುಂದೆ ಇದ್ದಾರೆ. ಹಾಗಾಗಿ ಸುಮಾರು ಎಪ್ಪತ್ತು ನಾಲ್ಕು ಸಾವಿರ ಮತಗಳು ಈಗಾಗಲೇ ನೋಂದಾವಣಿಯಾಗಿದೆ ಫಸ್ಟ್ ಫೇಸ್ ಅಲ್ಲಿ. ಅಂದ್ರೆ ಇದು ಮೊದಲನೇ ಒಂದು ನವೆಂಬರ್ ಆರನೇ ತಾರೀಕು ಏನ್ ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರು, ಅವತ್ತು ಅರವತ್ನಾಲ್ಕು ಸಾವಿರ ಅರವತ್ತೈದು ಸಾವಿರದ ಐನೂರ ಮೂವತ್ತೊಂದಾಗಿತ್ತು. ಅದಾದ ನಂತರದಲ್ಲಿ ಒಂದು ಒಂಬತ್ತು ಸಾವಿರ ಚಿಲ್ಲರೆ ಆಡ್ ಆಗಿ ಈಗ ಜನವರಿ ಹತ್ತನೇ ತಾರೀಕಿನ ಒಳಗೆ, ಒಂಬತ್ತನೇ ತಾರೀಕು ಹತ್ತನೇ ತಾರೀಕಿನ ಒಳಗೆ ಸುಮಾರು ಎಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಮತಗಳು ನೋಂದಾವಣಿಯಾಗಿದೆ. ಈ ಸಂದರ್ಭದಲ್ಲಿ ಈಗಾಗಲೇ ಪಕ್ಷದ ನಾಯಕರು ನಾವೇನು ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗಾಗಲೇ ನಾನು ಕಳೆದ ಜೂನ್ ತಿಂಗಳಿಂದಲೇ ನಾನು ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಕಡೆ ನೋಂದಾವಣಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಮತ್ತು ಚುನಾವಣಾ ತಯಾರಿಗೆ ಸಂಬಂಧಪಟ್ಟಂತೆ ಈ ಕ್ಷೇತ್ರದಾದ್ಯಂತ ಸುಮಾರು ಎರಡು ಮೂರು ಬಾರಿ ಈಗಾಗಲೇ ಪ್ರವಾಸವನ್ನು ಕೈಗೊಂಡಿದ್ದೇನೆ. ಜೂನ್ ತಿಂಗಳಿಂದ, ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದಲೇ ನಾನು ಪ್ರವಾಸವನ್ನ ಪ್ರಾರಂಭ ಮಾಡಿಕೊಂಡು ಈ ಕ್ಷೇತ್ರದಾದ್ಯಂತ ನಾನು ಈ ಒಂದು ನೋಂದಣಿ ಪ್ರಕ್ರಿಯೆಯನ್ನ ಭಾಗವಹಿಸಿ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳಿರ್ಬೋದು ಅಥವಾ ಇತರೆ ಸಂಘ ಸಂಸ್ಥೆಗಳ ಮುಖಂಡರುಗಳ ಸಹಕಾರದಿಂದ ನೋಂದಾವಣಿ ಪ್ರಕ್ರಿಯೆ ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಬಾರಿ ಮೊಟ್ಟ ಮೊದಲನೇ ಬಾರಿಗೆ shivamogga ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಈ ನೋಂದಾವಣಿಗೆ ಸಂಬಂಧಪಟ್ಟಂತಹ ಎಲ್ಲ ಪಕ್ಷದ ಮುಖಂಡರುಗಳ ಸಭೆಯನ್ನು ಕರೆದಂತಹ ಸಂದರ್ಭದಲ್ಲಿ ನಾವೆಲ್ಲ ಪಕ್ಷದವರು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಸಲಹೆಯನ್ನ ನೀಡಿದ್ವಿ.
ಸರ್ಕಾರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಯಾವ್ಯಾವ ಕಚೇರಿಗಳಿದೆ ತಾವೇ ಎನ್ರೋಲ್ಮೆಂಟ್ ಅನ್ನ ಮಾಡಿದ್ರೆ ಎಲೆಕ್ಷನ್ ಕಮಿಷನ್ ಇಂದ ಅನುಕೂಲ ಆಗ್ತದೆ ಅನ್ನತಕ್ಕಂಥ ಒಂದು ಮನವಿಯನ್ನು ಎಲ್ಲ ಪಕ್ಷದ ಮುಖಂಡರು ಕೂಡ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಎಲೆಕ್ಷನ್ ಚುನಾವಣಾ ಆಯೋಗಕ್ಕೂ ಕೂಡ ತಿಳಿಸಿ ಈ ಬಾರಿ ಫಸ್ಟ್ ಟೈಮು ಡಿಪಾರ್ಟ್ಮೆಂಟ್ಗಳಿಂದಲೇ ನೋಂದಾವಣಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಹೆಚ್ಚಾಗಿದೆ. ಸುಮಾರು ಇವತ್ತು ನೋಂದಾವಣಿ ಆಗಿರ್ತಕ್ಕಂಥ ಏನು ಎಪ್ಪತ್ನಾಲ್ಕು ಸಾವಿರ ಮತಗಳಿದೆ, ಇದರಲ್ಲಿ ಶೇಕಡ ಒಂದು ನಲವತ್ತು ಪರ್ಸೆಂಟ್ನಷ್ಟು ಮತಗಳನ್ನ ಸರ್ಕಾರಿ ನೌಕರರಲ್ಲಿ ಇರ್ತಕ್ಕಂಥವ್ರು, ಉದಾಹರಣೆಯಾಗಿ ಸ್ಕೂಲ್ ಟೀಚರ್ಸು, ಲೆಕ್ಚರರ್ಸ್ಗಳನ್ನ ಡಿ ಡಿ ಪಿ ಯು ಮೂಲಕ, ಡಿ ಡಿ ಪಿ ಐ ಮೂಲಕ, ಬಿ ಒಗಳ ಮೂಲಕ, ಹೆಲ್ತ್ ಡಿಪಾರ್ಟ್ಮೆಂಟ್ ನಲ್ಲಿ ಟಿ ಎಚ್ ಒ, ಡಿ ಎಚ್ ಒಗಳ ಮೂಲಕ, ಆಯಾ ಹೆಡ್ಗಳು ಏನಿರ್ತಾರೆ ಆ ಡಿಪಾರ್ಟ್ಮೆಂಟ್ ಹೆಡ್ ಆಫ್ the department ಮೂಲಕ ನೋಂದಾವಣಿಯನ್ನ ಮಾಡುವಂತ ಪ್ರಕ್ರಿಯೆ ಆಗಿರೋದ್ರಿಂದ ಸುಮಾರು ಶೇಕಡ ನಲವತ್ತರಷ್ಟು ನೋಂದಾವಣಿ ಆ ಮೂಲಕ ಕೂಡ ಆಗಿದೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಯಾಕೆಂತಂದ್ರೆ ಪದವೀಧರರಲ್ಲಿ ಈ ಕ್ಷೇತ್ರದ ಬಗ್ಗೆ ಆಸಕ್ತಿಯೇ ಒಂದು ರೀತಿ ನಿರಾಸಕ್ತಿ ಇರುವಂತ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ಇನಿಷಿಯೇಟ್ ತಗೊಂಡಿದ್ದು ಕೂಡ ಮತದಾನದ ಹಕ್ಕನ್ನು ಅವರಿಗೆ ಆ, ಒಂದು ಕೊಡಿಸ್ಕೊಡೋದಕ್ಕೆ ಅನುಕೂಲಕರ ವಾತಾವರಣ ಆಗಿದೆ. ಜೂನ್ ತಿಂಗಳಲ್ಲಿ ನಡೆಯುವ ಚುನಾವಣೆಯಲ್ಲಿ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನನ್ನು ಘೋಷಣೆ ಮಾಡ್ತಾರೆ ಅನ್ನತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಕಾರಣ, ಮೂವತ್ತೆರಡು ವರ್ಷಗಳಿಂದ ನಾನು ಪಕ್ಷದಲ್ಲಿ ವಿವಿಧ ಹಂತಗಳಲ್ಲಿ ಎನ್ ಎಸ್ ಯುನಿಂದ, ಯೂತ್ ಕಾಂಗ್ರೆಸ್ನಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಮತ್ತು ರಾಜ್ಯ ಮಟ್ಟದ ಪಕ್ಷದ ವಿವಿಧ ವಿಭಾಗಗಳಲ್ಲಿ ನಾನು ಕೆಲಸವನ್ನ ಮಾಡ್ಕೊಂಡು ಬಂದಿದ್ದೇನೆ. ಚುನಾವಣೆಯಲ್ಲಿ ಎರಡು ಬಾರಿ ಸೋತ್ರೂ ಕೂಡ ಯಾವತ್ತೂ ಕೂಡ ಪಕ್ಷದಿಂದ ಬೇರೆ ಪಕ್ಷದ ಕಡೆಗೆ ಹೋಗ್ತಕ್ಕಂಥ ಯೋಚನೆಯನ್ನಾಗ್ಲಿ ಅಥವಾ ಬೇರೆ ರೀತಿಯಲ್ಲಿ ಯೋಚನೆಗಳನ್ನಾಗ್ಲಿ ನಾನು ಮಾಡಿದವನಲ್ಲ. ಹಾಗಾಗಿ ನನಗೊಂದು ನಂಬಿಕೆ ಇದೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರು ಪಕ್ಷದ ನಿಷ್ಠೆಗೆ ಗೌರವವನ್ನು ಕೊಟ್ಟು ನನ್ನ ಹೆಸರನ್ನ ಅಂತಿಮಗೊಳಿಸಿ ಕೊಡ್ತಾರೆ ಅನ್ನತಕ್ಕಂಥ ಒಂದು ಆತ್ಮವಿಶ್ವಾಸ ನನಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈಗಾಗಲೇ ಎ I C ಸಿಗೆ ನನ್ನ ಹೆಸರನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರೆಕಮೆಂಡ್ ಮಾಡಿ ಕಳಿಸಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಅದನ್ನ ನಾನು ಗೌರವಯುತವಾಗಿ ಸ್ವೀಕರಿಸಿ ಪಕ್ಷದ ಎಲ್ಲ ಮುಖಂಡರ ಒಡನೆ ಒಡನಾಟನ ಇಟ್ಕೊಂಡು ನೋಂದಾವಣಿ ಪ್ರಕ್ರಿಯೆಗಳಲ್ಲಿ ಅತಿ ಹೆಚ್ಚು ಇನ್ನೂ ನೋಂದಾವಣಿಯನ್ನ ಮಾಡ್ತಕ್ಕಂಥ ಅವಕಾಶ ಇನ್ನೂ ಕೊಡುವಂತ ಸಂದರ್ಭ ಇದೆ. ಆ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮಾಡ್ತೇನೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಈಗೇನು ನೋಂದಾವಣಿ ಆಗಿದೆ, ಆಗಿರ್ತಕ್ಕಂಥ ಎಲ್ಲ ಮತದಾರರನ್ನ ಈಗಾಗಲೇ ಒಮ್ಮೆ ಸಂಪರ್ಕಿಸುವಂತಹ ಕೆಲಸವನ್ನ ನಾನು ಮಾಡಿದ್ದೇನೆ. ತಮ್ಗಳಿಗೆ ಈಗಾಗಲೇ ಹೇಳಿದ್ದೇನೆ. ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ಒಂದು ಹೊಸ ವರ್ಷದ ಕ್ಯಾಲೆಂಡರ್ನ, ನನ್ನ ಒಂದು ಅಪೀಲನ್ನ, ಅಷ್ಟೇ ಅಲ್ಲದೆ ಒಂದು ರಿಪ್ಲೈ ಕಾರ್ಡ್ ಅನ್ನ ಕೂಡ ನಾನು ಇಟ್ಟು ಎಲ್ಲ ಮತದಾರರನ್ನ ನಾನು ಮುಟ್ಟಿದ್ದೇನೆ. ಬಹಳಷ್ಟು ಸಹಸ್ರ ಸಹಸ್ರ ಆ, ಮತದಾರರು ನನಗೆ ರಿಪ್ಲೈ ಮಾಡ್ತಾ ಇದ್ದಾರೆ. ಉತ್ತಮವಾದಂತಹ ಪ್ರತಿಕ್ರಿಯೆಯನ್ನು ಅವರು ನೀಡಿದ್ದಾರೆ. ಈ ಬಾರಿ ನೀವು ಸ್ಪರ್ಧಿಸಿ ನಿಮಗೆ ನಾವು ಮತವನ್ನ ನೀಡ್ತೇವೆ ಅನ್ನತಕ್ಕಂತಹ ಒಂದು ಅಭಿಮಾನಪೂರ್ವಕವಾದಂತಹ ಮಾತುಗಳನ್ನು ಆಡಿದ್ದಾರೆ. ಎರಡು ಬಾರಿ ಸೋತಂತ ಸಂದರ್ಭದಲ್ಲಿ ನೀವು ಸೋಲ್ಬಾರ್ದಿತ್ತು, ನಾವೆಲ್ಲ ಹಿಂದೆ ನಿಮಗೆ ಕೆಲಸ ಮಾಡಿದ್ವಿ ಅಂತಲೂ ಕೆಲವರು ಬರ್ದಿದ್ದಾರೆ. ಕೆಲವರು ಕಳೆದ ಬಾರಿ ನಿಮಗೆ ವೋಟ್ ಹಾಕ್ಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ, ನಾನು ಬೇರೆಯವ್ರಿಗೆ ವೋಟ್ ಹಾಕಿದ್ದೆ, ಆದ್ರೆ ಈ ಬಾರಿ ಖಂಡಿತವಾಗಿ ನಿಮಗೆ ನಾವು ವೋಟ್ ಹಾಕ್ತೀವಿ ಅನ್ನತಕ್ಕಂಥ ಒಂದು ಪತ್ರವನ್ನು ಕೂಡ ರಿಪ್ಲೈ ಕಾರ್ಡ್ಗಳಲ್ಲಿ ಬರೆದಿದ್ದಾರೆ. ಈ ತರದಲ್ಲಿ ನಾನು ಈ ಚುನಾವಣಾ ಪ್ರಕ್ರಿಯೆಯನ್ನ ಮತ್ತು ಚಾಲನೆ ಮಾಡಿಕೊಂಡಿದ್ದೇನೆ. ಹಾಗಾಗಿ ನಮ್ಮ ಗೌರವಾನ್ವಿತ ಮತದಾರ ಏನಿದ್ದಾರೆ, ಪದವೀಧರರ ಆ, ಕ್ಷೇತ್ರಕ್ಕೆ ಮತವನ್ನ ಹಾಕ್ತಕ್ಕಂಥ ಹಕ್ಕನ್ನ ಪಡೆದಂಥವರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಜೂನ್ ತಿಂಗಳಲ್ಲಿ ನಡೀತಕ್ಕಂಥ ಈ ಒಂದು ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕೂಡ ಮತದಾನದಲ್ಲಿ ಭಾಗವಹಿಸಿ ಅನ್ನತಕ್ಕಂಥ ಮನವಿಯನ್ನ ಮೊದಲು ಮಾಡ್ತೇನೆ. ಯಾಕೆ ಅಂತಂದ್ರೆ ಏನಾದ್ರೂ ಅವತ್ತು ಜ ರಜೆ ಬಂದ್ರೆ ಬಹಳಷ್ಟು ಜನ ಪ್ರವಾಸಗಳನ್ನು ಹೋಗ್ತಾರೆ. ಹಾಗಾಗಿ ಮತದಾನದಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಆಫ್ ವೋಟಿಂಗ್ ಕಡಿಮೆ ಆಗುತ್ತೆ. ಆದ್ರೆ ಎಲ್ಲರೂ ಬಂದು ಮತದಾನದಲ್ಲಿ ಭಾಗವಹಿಸಿ ಅನ್ನತಕ್ಕಂಥದ್ದು. ಮತ್ತೊಂದು ವಿಪರ್ಯಾಸ ಅಂತಂದ್ರೆ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದಲ್ಲೂ ಕೂಡ ಇನ್ವ್ಯಾಲಿಡ್ ವೋಟ್ಸ್ ಆಗುತ್ತೆ. ಆ ವೋಟ್ ಇನ್ವ್ಯಾಲಿಡ್ ಆಗದೆ ಇರುವ ರೀತಿಯಲ್ಲಿ ಪ್ರಿಫರೆನ್ಷಿಯಲ್ ವೋಟ್ಗಳನ್ನು ಹಾಕುವಂತ ಸಂದರ್ಭದಲ್ಲಿ ಅದನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಮತವನ್ನ ಹಾಕಬೇಕು ಅನ್ನತಕ್ಕಂಥ ವಿನಂತಿಯನ್ನ ನಾನು ನಮ್ಮ ಪದವೀಧರರ ಮತದಾರರಲ್ಲಿ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಸರ್, ಈಗ.